ಪ್ರಸ್ತಾಪ ಮಾಡೋದು ಅಂತಂದರೆ, ಈಗ ಇತ್ತೀಚೆಗೆ ಮಂಜುನಾಥ, ಯಾಕಂದರೆ ನಿಮಗೆ ವಂಶವೃಕ್ಷ ನೋಡಬೇಕು. ಆ ನಿಂಗಾ ಬಿನ್ ಜವರಾನವ್ರಿಗೆ ಮೂರು ಜನ ಮಕ್ಕಳಿರ್ತಾರೆ.
ಹೌದು.
ಮೂರು ಜನ. ಒಬ್ಬರು ಮಲ್ಲಯ್ಯ, ನೋಡಿ ಇದು ವಂಶವೃಕ್ಷ, ಆ ಕಾಲದಲ್ಲಾಗಿರೋದು ಇದು ವಂಶವೃಕ್ಷ.
ವಂಶವೃಕ್ಷ.
ಈ ವಂಶವೃಕ್ಷದಲ್ಲಿ ಮಲ್ಲಯ್ಯ ಮೊದಲನೇ ಮಗ, ಮೈಲಾರಯ್ಯ ಎರಡನೇ ಮಗ, ಮೂರನೇ ಮಗ ದೇವರಾಜು. ವಂಶವೃಕ್ಷ ಇದನ್ನು ಕೊಡ್ತೀನಿ ನಿಮಗೆ ದಾಖಲಾತಿ. ಮಲ್ಲಯ್ಯನಿಗೆ ವಾರಸುದಾರ ಇರೋದಿಲ್ಲ, there is no there are no legal heirs, ಅವರು ಪಾವತಿ ಆಗ್ಬಿಡ್ತಾರೆ. ಮೈಲಾರ್ ಹಾಂ
ಇಲ್ಲ, ಇವ್ರು ಮೂರು ಜನ ಸೇರಿ ದೇವರಾಜಿಗೆ ಕತೆ ಮಾಡಿ ಅಂತ
ದೇವರಾಜನಿಗೆ
ಅದೇ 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 ಬರ್ರಿ ಹೇಳ್ತೀನಿ ಅದೇ.
ಬರೆದು ಕೊಡ್ತಾರೆ.
ಆಮೇಲೆ ಈ ಮೈಲಾರಾಯನ ಹೆಂಡ್ತಿ ಎರಡು ಎರಡನೇ ಮಗ ಪುಟ್ಟ ಗೌರಮ್ಮ ಅಂತೇಳಿ, ಪುಟ್ಟ ಗೌರಮ್ಮ
ಮಗಳು,
ಹೆಂಡ್ತಿ ಹೆಂಡ್ತಿ ಮಗಳಲ್ಲಿ
ಆದ್ಮೇಲೆ ಹೆಂಡ್ತಿ.
ಅವ್ರ ಮಗ
ಮಂಜುನಾಥ್
ಎಂ ಮಂಜುನಾಥ ಸ್ವಾಮಿ, ಅವ್ರ ಮಗ ಮೈಲಾರಯ್ಯನ ಅವರ ಮಗ ಮಂಜುನಾಥ ಸ್ವಾಮಿ.
ಮಂಜುನಾಥ್ ಸ್ವಾಮಿ.
ದೇವರಾಜು ಮೂರನೇ ಮಗ. ಇದಕ್ಕೆ ವಂಶವೃಕ್ಷಕ್ಕೆ ಮೂರು ಜನ ಸೈನ್ ಸೈನ್ ಮಾಡಿದ್ದಾರೆ. ಮಲ್ಲಯ್ಯ ಬದುಕಿರುವಾಗಲೇ ಆಗಿದ್ದು ಇದು ವಂಶವೃಕ್ಷ. ಮಲ್ಲಯ್ಯ,
ಏನೋ ಬರೋ
ಪುಟ್ಟ ಗೌರಮ್ಮ, ದೇವರಾಜು,
ಮಂಜುನಾಥ್.
ಮಂಜುನಾಥ ಸ್ವಾಮಿ, ಮೂರು ಜನ ಕೂಡ ಈ ವಂಶವೃಕ್ಷಕ್ಕೆ ಸೈನ್ ಮಾಡಿರ್ತಾರೆ. ಅಂದರೆ ವಂಶವೃಕ್ಷ ಸರಿಯಾಗಿದೆ ಅಂತ ಆಯ್ತಲ್ವಾ? ಆಮೇಲೆ ವಂಶವೃಕ್ಷದ ಪ್ರಕಾರ ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು ಇದೆಲ್ಲೇ ಖಾತೆ ಬದಲಾವಣೆ ಆಯ್ತಲ್ಲ ಇವನಿಗೆ,
ಯಾರು ಮಲ್ಲಯ್ಯನ
ಇಲ್ಲ, ಇದು ಮೂರು ಜನ ಸೈನ್ ಮಾಡಿರೋದು ಇದು.
ಇದು ಖಾತೆ ಯಾವಾಗ ಬದಲಾವಣೆ ಆಯಿತು,
ಸ್ಟೇಟ್ಮೆಂಟ್ ಇದು.
ಇದು ಮೂರು ಜನ ಸ್ಟೇಟ್ಮೆಂಟ್ ಕೊಡ್ತಾರೆ, ಖಾತೆ ದೇವರಾಜ್ ಹೆಸರಿಗೆ ಮಾಡಿ ಅಂತ.
ಸ್ಟೇಟ್ಮೆಂಟ್ ಕೊಡ್ತಾರೆ ಅವರೆಲ್ಲ ಅವ್ರಿಗೆ ಅಂತ. ವೆಂಕಟೇಶ ಖಾತೆ ಇದು
ಇದರಲ್ಲಿದೆ
ಎಷ್ಟನೇ ಇಸ್ವಿನಲ್ಲಿ?
ತೊಂಬತ್ಮೂರು, ಇಲ್ಲಿ ಹತ್ತು.
ಹತ್ತು ನಾಲ್ಕು ತೊಂಬತ್ಮೂರರಲ್ಲಿ ಈ ನಮಗೆ ನಾನ್ನೂರ ಅರವತ್ನಾಲ್ಕು ಮುನ್ನೂರ ಹದಿನಾರು ಗುಂಟೆ ಇದೆ. ಇದನ್ನು ದೇವರಾಜು ಅನ್ನೋರಿಗೆ ಖಾತೆ ಮಾಡಿಕೊಡ್ಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ ಅಂತೇಳಿ ಬರ್ಕೊಡ್ತಾರೆ ಸರ್ಕಾರಕ್ಕೆ.
ಅವ್ರ ಸ್ಟೇಟ್
ಅದಕ್ಕೆ ಮಲ್ಲಯ್ಯ ಫೋನ್ ಮಾಡಿ ಸೈನ್ ಮಾಡಿರ್ತಾರೆ,
ಇದನ್ನು ಓದ್ಬಿಡು. ಇಲ್ಲಿ ಇಲ್ಲಿ ಮೈಸೂರು ತಾಲೂಕು ಕಸಬಾ ಹೋಬಳಿ.
ಪುಟ್ಟಗೌರಮ್ಮ ಸೈನ್ ಮಾಡಿರ್ತಾರೆ, ಮಂಜುನಾಥ್ ಸ್ವಾಮಿ ಸೈನ್ ಮಾಡಿರ್ತಾರೆ. That means ವಿಷಯ, ದೇವರಾಜು ಅವರ ಹೆಸರಿಗೆ ನಾನ್ನೂರ ಅರವತ್ನಾಲ್ಕು ಸರ್ವೆ ನಂಬರ್ನಲ್ಲಿ ಮೂರು ಎಕರೆ ಹದಿನಾರು ಗುಂಟೆನ ಅವರ ಹೆಸರಿಗೆ ಖಾತೆ ಮಾಡಿಕೊಡ್ಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ. ಯಾಕಂದರೆ ಮಂಜುನಾಥ ಸ್ವಾಮಿ ಹೆಸ್ ಕರ್ಕೊಂಡೋಗಿ ಇತ್ತೀಚೆಗೆ ಮಂಜುನಾಥ ಸ್ವಾಮಿ ಕರ್ಕೊಂಡೋಗಿ ಇಚ್ಚೀ ಇತ್ತೀಚೆಗೆ ದೇವರಾಜು ಅವರು ನಮ್ಮ ನಮ್ಗೆ ಹಕ್ಕಿದೆ ಈ ಜಮೀನು ಮೇಲೆ ಅಂತೇಳಿ ಕರ್ಕೊಂಡೋಗ್ಬಿಟ್ಟಿದ್ದಾರೆ. ಯಾಕಂತಂದರೆ ಅವ್ರಿಗೆ ಮಾಡಿಕೊಟ್ಟಿದ್ದದು, ಇವ್ರಿಗೆ ಆಗಲೇ ನಾಲ್ಕು ಎಕರೆ ಜಮೀನು ಕೊಟ್ಬಿಟ್ಟಿದ್ರು ಆಗಲೇ ಇವ್ರಿಗೆ. ಸೊ ಅದಕ್ಕೋಸ್ಕರ ಬರ್ಕೊಟ್ರು ಇವ್ರಿಗೆ, ಸೈನ್ ಮಾಡಿದ್ದಾರೆ ಇವರು ಮೂರು ಜನ. ನಾವು ಮಾಡಿಸಿರೋದಲ್ಲ ಇದು. ಇಷ್ಟೆಲ್ಲ ಇದ್ದರೂ ಕೂಡ ಸುಳ್ಳು ಹೇಳೋದ್ರಲ್ಲಿ ಏನು ನಿಶೀಮರು ಬಿ ಜೆ ಪಿಯವರು.
ದೇವರಾಜ ಹೆಸರು ಖಾತೆ ಬಂತು, ದೇವರಾಜ ಹೆಸರು ಪಾಣಿ ಬಂದಿದೆ.
ಆಮೇಲೆ ಅವ್ರ ಹೆಸರಿಗೆ ಪಾಣಿನೂ ಕೂಡ ಬರ್ ಮಾಡಿಕೊಟ್ಟಿದ್ದಾರೆ ದೇವರಾಜ ಹೆಸರಿಗೆ.
ದೇವರಾಜ
ಒಂದು ಮ್ಯೂಟೇಷನ್ ಮಾಡಿ ಮಾಡಲಿಕ್ಕೆ ಇವರು ಸರ್ಕಾರಕ್ಕೆ ಅರ್ಜಿ ಬರೆದಿದ್ದಾರೆ, ನಮ್ಮದೇನು ತಕರಾರಿಲ್ಲ ಮಾಡಿಕೊಡಿ ಅಂತ.
ಅದ್ರ ಪ್ರಕಾರ ಪಾಣಿ ಅವರು.
ಆಮೇಲೆ ಪಾಣಿ ಎಲ್ಲ ಅವನ ಹೆಸ್ರಿಗೆ ಬಂದಿದೆ.
ಆಮೇಲೆ ಜೆ ದೇವರಾಜು ಎನ್ನುವವರ ಹೆಸರಿಗೆ ಖಾತಿ ಮಾ ಖಾತೆ ಮಾಡಿಕೊಡಲು ಈ ಮೇಲಿನ ಎಲ್ಲರೂ ಸಹಿ ಮಾಡಿ ಹೇಳಿಕೆ ಕೊಟ್ಟಿದ್ದಾರೆ. ಹೇಳಿಕೆಯಲ್ಲಿ ಹೀಗೆ ಬರೆಯಲಾಗಿದೆ: ಮೈಸೂರು ತಾಲೂಕು ಕಸಬಾ ಹೋಬಳಿ ರಾಜಸ್ವ ನಿರೀಕ್ಷಕರ ರೂಬು ರೂಬು ಡಿಟೋ ಮೈಸೂರು ಸಿಟಿ ಗಾಂಧಿನಗರ ಎಂಟನೇ ಕ್ರಾಸ್ ಮನೆ ನಂಬರು ನಾಲ್ಕು ಸಾವಿರದ ಮೂವತ್ತೆಂಟರ ನಿವಾಸಿಗಳಾದಂಥ ಲೇಟ್ ನಿಂಗಯ್ಯ ಬಿನ್ ಜೌರಾ ಅವರ ಮೊದಲನೇ ಮಗ ಮಲ್ಲಯ್ಯ ಮತ್ತು ಲೇಟ್ ಮೈಲಾರಯ್ಯನವರ ಹೆಂಡತಿ ಪುಟ್ಟಗೌರಮ್ಮ ಹಾಗೂ ಮಗ ಎಂ ಮಂಜುನಾಥ ಸ್ವಾಮಿ ಆದ ನಾವುಗಳು ಹೇಳಿ ಬರೆಸಿದ ಹೇಳಿಕೆ. ಇದು ದಾಖಲಾತಿ ಆ ಕಾಲದಲ್ಲಿ.
ಕಾಪಿ ಇದೆ.
ಎರಡು ಫೋರ್ ಸಿಕ್ಸ್ಟಿ ಫೋರು ಮತ್ತು ಇನ್ನೊಂದು ಪೀಸ್, ಎರಡು ಫ್ಯಾಮಿಲಿ ಸೆಟಲ್ಮೆಂಟ್ ಥರ ಇನ್ನೊಂದು
ಆಮೇಲೆ ಫ್ಯಾಮಿಲಿಯಲ್ಲಿ ಸೆಟ್ಲ್ ಮಾಡ್ಕೊಂಡಿದ್ದಾರೆ. ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಎಕರೆ ಹದಿನಾರು ಗುಂಟೆ ಜಮೀನುಗಳಿಗೆ ಖಾತೆ ಮಾಡಿಕೊಡಲು ಲೇಟ್ ನಿಂಗಾ ಬಿನ್ ಜೌರಾರವರ ಮೂರನೇ ಮಗ ದೇವರಾಜು ನಮೂನೆ ಮೂಲಕ ಅರ್ಜಿ ಸಲ್ಲಿಸಿರುವುದು ಸರಿಯಷ್ಟೇ. ಸದರಿ ಜಮೀನು ನಿಂಗಾ ಬಿನ್ ಜೌರಾರವರಿಗೆ ಸೇರಿದ್ದು, ಅವರು ಪೌತಿಯಾಗಿ ನಮಗಳಿಗೆ ಸದರಿ ಜಮೀನಲ್ಲಿ ಭಾಗ ಬರಬೇಕಾಗಿರುವುದಿಲ್ಲ. ಈಗಾಗಲೇ ನಾವು ನಾನ್ನೂರ ಅರವತ್ತೆರಡು ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡರಲ್ಲಿ ನಾಲ್ಕು ಎಕರೆ ಜಮೀನನ್ನು ಪುಟ್ಟಮ್ಮ ಎನ್ನುವವರಿಗೆ ಮಾರಿರುತ್ತೇವೆ.
ಹೌದು ಬಿಡಿ ಸರ್. ಆದ್ದರಿಂದ
ಆದ್ದರಿಂದ ಅರ್ಜಿದಾರರಾದ ಕೆ ದೇವರಾಜುರವರಿಗೆ ಜೆ ದೇವರಾಜುರವರಿಗೆ ಸದರಿ ಜಮೀನುಗಳನ್ನು ಖಾತೆ ಮಾಡುವುದರಲ್ಲಿ ನಮ್ಮಗಳ ತಕರಾರು ಏನೂ ಇರುವುದಿಲ್ಲವೆಂದು ಹೇಳಿ ಬರೆಯಿಸಿದ ಹೇಳಿಕೆ ಓದಿಸಿ ಕೇಳಿ ಸರಿ ಎಂದು ಒಪ್ಪಿ ರುಜು ಮಾಡಿರುತ್ತೇವೆ. ಮಲ್ಲಯ್ಯ, ಪುಟ್ಟಗೌರಮ್ಮ ಇಬ್ಬರು ಕನ್ನಡದಲ್ಲಿ ಸಹಿ ಮಾಡಿರುತ್ತಾರೆ. ಮಲ್ಲಯ್ಯ ಒಂದನೇ ಮಗ, ಮೈಲಾರನ ಹೆಂಡತಿ ಎರಡನೇ ಪುಟ್ ಪುಟ್ ಪುಟ್ಟಗೌರಮ್ಮ ಎರಡನೇ ಮಗನ ಹೆಂಡತಿ.
ಗೌರವ
ಆಮೇಲೆ ಎರಡನೇ ಮಗನ ಮಗ ಎಂ ಮಂಜುನಾಥ ಸ್ವಾಮಿ ಇಂಗ್ಲೀಷ್ನಲ್ಲಿ ಸಹಿ ಮಾಡಿರುತ್ತಾರೆ.
ಅದು ಅದು ಇಂಪಾರ್ಟೆಂಟ್.
ಇದರ ಆಧಾರದ ಮೇಲೆ
ಇದರ ಆಧಾರದ ಮೇಲೆ ಜೆ ದೇವರಾಜ್ ಅವರ ಹೆಸರಿಗೆ ಜಮೀನುಗಳು ವರ್ಗಾವಣೆಯಾಗಿದ್ದಾವೆ.
ದೇವರಾಜ್
ಖಾತೆ ದಾಖಲು ಮಾಡಲಾಗಿದೆ.
ಅದರಿಂದ ಬಿ ಜೆ ಪಿ ಹೇಳೋದ್ರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ಅದೆಲ್ಲ ಕಾಪಿ ಕೊಟ್ಬಿಡಿ ಎಲ್ಲ.
ಮಂಜುನಾಥ ಸ್ವಾಮಿನ ಪಾಪ ಈಗ ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡಿರೋದು ಯಾವಾಗ?
ನಾಲ್ಕು
ಎರಡು ಸಾವಿರದ ನಾಲ್ಕು
ಎರಡು ಸಾವಿರದ ನಾಲ್ಕು. ಈಗ ಎಷ್ಟನೇ ಇಸ್ವಿ? ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಪ್ಪತ್ತು ವರ್ಷಗಳಲ್ಲಿ ತಕರಾರು ಮಾಡಿದ್ದ ಅವರು, ಅವರೇ ಬರ್ಕೊಟ್ಬಿಟ್ಟಿರೋದು. ಈಗ ಎತ್ಕಟ್ಟಿ ಬಿ ಜೆ ಪಿಯವರು ರಾಜಕೀಯ ಮಾಡ್ತಾ ಇದ್ದಾರಲ್ಲ, ನಾಚಿಕೆ ಆಗಲ್ಲ ಅವ್ರಿಗೆ?
ಹಾಂ, ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ? ಆ ಮಂಜುನಾಥ ಸ್ವಾಮಿಗೆ ಎತ್ಕಟ್ಟಿ ಅವರೇ ಸೈನ್ ಮಾಡಿದ್ದಾರೆ, ಇಲ್ಲಿ ಇಂಗ್ಲೀಷ್ನಲ್ಲಿ ಸೈನ್ ಮಾಡಿದ್ದಾರೆ ಮಂಜುನಾಥ ಸ್ವಾಮಿ ಅಂತ. ಅವ್ರ ಕೈಲಿ ಎತ್ಕಟ್ಟಿ ನಮಗೂ ಬರಬೇಕು ಅದರಲ್ಲಿ ಭಾಗ ಅಂತ ಈಗ ಹೇಳಿಸಿದಾರಲ್ಲ ಇಪ್ಪತ್ತು ವರ್ಷಗಳ ನಂತರ. ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ? It clearly shows that
Forty five forty five
ಇಪ್ಪತ್ನಾಲ್ಕು ವರ್ಷದ ಮೇಲೆ ಸುಳ್ಳು ಹೇಳಿ ಅವರನ್ನು ಚಿತಾವಣೆ ಮಾಡಿ ಎತ್ಕಟ್ಟಿ ಅವ್ರ ಕೈಲಿ ಸ್ಟೇಟ್ಮೆಂಟ್ ಕೊಡಿಸಿದಾರಲ್ಲ, it shows ಅವರು ಹತಾಶರಾಗಿ ರಾಜಕೀಯ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ.
ಇದಾದಮೇಲೆ ಮ್ಯೂಟೇಷನ್ ಆಯಿತು.
ಅದಾಯ್ತು ಬೇರೆ.
ಆಮೇಲೆ ಇದೆಲ್ಲ ಮ್ಯೂಟೇಷನ್ ಎಲ್ಲ ಆಗಿದೆ, ಇದನ್ನು ಕೂಡ ದಾಖಲಾತಿ ಕೊಡ್ತೀವಿ ನಿಮಗೆ.
ಈ ಹೇಳಿಕೆ ಮೇಲೆ ಈ ಮ್ಯೂಟೇಷನ್
ಈ ಈ ಹೇಳಿಕೆ ಮೇಲೆ ಮ್ಯೂಟೇಷನ್ ಆಗಿರೋದು. ಇವರು ಈ ಹೇಳಿಕೆ ಕೊಟ್ಟರಲ್ಲ, ಸರ್ಕಾರಕ್ಕೆ ಬರ್ಕೊಟ್ರಲ್ಲ, ಆ ಹೇಳಿಕೆ ಮೇಲೆ ಇದು ಮ್ಯೂಟೇಷನ್ ಆಗಿರೋದು. ನಮಗೆ ನಾಲ್ಕು ಎಕರೆ ಬಂದ್ಬಿಟ್ಟಿದೆ, ನಾನ್ನೂರ ಅರವತ್ತ್ನಾಲ್ಕು ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕು ಮೂರು ಎಕರೆ ಹದಿನಾರು ಗುಂಟಿನಲ್ಲಿ ನಮಗೇನು ಹಕ್ಕಿಲ್ಲ, ನೀವು ಮ್ಯೂಟೇಷನ್ ಮಾಡ್ಕೊ ಇವನ್ ಪ ಹೆಸರಿಗೆ ಖಾತೆ
ಭೌತಿಕ ಹದಿನೇಳು.
ದೇವರಾಜ ದೇವರಾಜ
ಮಾಡಿಕೊಡ್ಬೋದು, ದೇವರಾಜ ಹೆಸರಿಗೆ ಖಾತೆ ಮಾಡಿಕೊಡ್ಬೋದು ಅಂತ ಬರ್ಕೊಂಡಿದ್ದಾರೆ. ಆ ಫ್ಯಾಮಿಲಿನಲ್ಲಿ ಇವತ್ತವರೆಗೆ ಇಪ್ಪತ್ತು ವರ್ಷದಿಂದ ಜಗಳ ಇಲ್ಲದ ಕಡೆ ಜಗಳ ಉಂಟು ಮಾಡೋಕ್ಕೆ ಹೋಗಿದ್ದಾರಲ್ಲ ಇವರು, ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ? ಹಾಂ, ಅವರು ಅನ್ಯೋನ್ಯವಾಗಿದ್ದವ್ರ ಮನೆಯಲ್ಲಿ ಎತ್ಕಟ್ಟಿ ಹಾಂ ಆ ಮಂಜುನಾಥ ಸ್ವಾಮಿ ಕೈಲಿ ಹೇಳಿಕೆ ಕೊಡ್ಸೋಕೆ ಹೋಗಿದಾರಲ್ಲ, ಡಿ ಸಿ ಭೇಟಿ ಮಾಡಿಸಿ, ಮೈಸೂರಿನ ಡಿ ಸಿ ಮಾಡಿಸಿ ನಮಗೆ ನನಗೂ ಹಕ್ಕಿದೆ ಅಲ್ಲಿ ಅಂತ ಹೇಳ್ತಾರಲ್ಲ, ಇಂಥ ಏನಂತ ಕರೆಯೋದು ಇವರಿಗೆ?
ಶಕುನಿ ಶಕುನಿ ರಾಜಕೀಯ. ಶಕುನಿ ತಂದಿಡೋದು.
ಮನೆ
ಲಜ್ಜೆ ಲಜ್ಜೆ ಕಟ್ಟ.
ಮನೆ ಮುರುಕರು. ಮನೆ
ಹಾಂ,
ಮನೆ ಮುರುಕರು.
ಮುರುಕರು ಶಕುನಿ ರಾಜಕೀಯ.
ಇವ್ರಿಗೆ ಏನಂತ ಕರೆಯೋದು?
ಮನೆ
ಮನೆ ಮುರುಕರು.
ಆಮೇಲೆ ಅವನು ನಿಂಗ ಹೆಸರನ್ನು ತೆಗೆದು ದೇವರಾಜ ಹೆಸರನ್ನ ಅದೇ ಪಾವತಿ ಅಲ್ಲಲ್ಲ, ಇದ್ರ ಮೇಲೆ ಈ ಮ್ಯೂಟೇಷನ್ ಮೇಲೆ
ಅದೇ ಅದಾಯ್ತಲ್ಲ ಪುನಃ ತೋರಿಸಿದ್ರಲ್ಲ ಅವಾಗ. ಅದಾಯ್ತು, ಆಯ್ತು,
ಈ ಮ್ಯೂಟೇಷನ್ ಮೇಲೆ ಇವ್ರ ಹೆಸರಿಗೆ ಪಾಣಿಯಾಗಿದೆ, ದೇವರಾಜ್ ಅವರ ಹೆಸರಿಗೆ
ಪಾಣಿ ಆಯಿತು, ಆಯ್ತು. ಅವಾಗ ಅವಾಗ ಏಳಾಯ್ತು,
ಪಾವತಿ ಖಾತೆ ನಿಂಗ
ಪಾಣಿಯಾಗಿದೆ.
ಭೌತಿಕ ಖಾತೆ
ಹೆಸರು ತೆಗೆದು ಇವ್ರ ಹೆಸರು.
ಏಳಾಯ್ತು, ಏಳಾಯ್ತು,
ಹಾಂ,
ಭೌತಿಕ ಖಾತೆ
ಏಳಾಯ್ತು, ಏಳಾಯ್ತು, ಏಳಾಯ್ತು.
ಭೌತಿಕ ಖಾತೆ ತೆಗೆದು ಇವ್ರ ಹೆಸರಿಗೆ ಆಗಿದೆ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಇದಾದಮೇಲೆ
ಬರೀ
ಇದಾದಮೇಲೆ
ಅಧ್ಯಕ್ಷರೇ ಅಂತ
ಏಕೆ ಮಾನ್ಯ ಅಧ್ಯಕ್ಷ ಅದು
ಅಧ್ಯಕ್ಷರೇ ಅಂದ್ಬಿಟ್ರೆ ಅಸೆಂಬ್ಲಿ ಅದು.
ಹಾಂ,
ವಿಷಯ ಇದೇನು ಬೇಡ, ಇದೇನಿಲ್ವಾ ಇದರಲ್ಲಿ?
ಇದಕ್ಕೆ ಬಂದ್ಬಿಡಿ ನಾಲ್ಕನೇ
ಇದಾದಮೇಲೆ ಮೂಡಾದವರು
ಆ ದೇವರಾಜ ಕನ್ವರ್ಷನ್ ಮಾಡಿಸ್ಬೋದು.
ಮೂಡಾದವರು
ಇಲ್ಲ ಇಲ್ಲ, ಆಮೇಲೆ ನೋಡೋಣ,
ಮೂಡಾದವರು
ಆಮೇಲೆ
ಈ ಜಮೀನನ್ನು ನಾನ್ನೂರ ಅರವತ್ತ್ನಾಲ್ಕು ಮೂರು ಎಕರೆ ಹದಿನಾರು ಗುಂಟೆನ ತೊಂಬತ್ತೆರಡನೇ ಇಸ್ವಿನಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಷನ್ ಇಶ್ಯೂ ಮಾಡ್ತಾರೆ, ಅಕ್ವೈರ್ ಮಾಡ್ಕೊಂಡು ಸೈಟ್ ಮಾಡಲಿಕ್ಕೋಸ್ಕರ. ಮಾಡಿ ತೊಂಬತ್ತ ಏಳರಲ್ಲಿ
ಫೈನಲ್ ನೋಟಿಫಿಕೇಶನ್
ಫೈನಲ್ ನೋಟಿಫಿಕೇಷನ್ ಆಗುತ್ತೆ.
ಬೋಲ್ಡಾಗಿ.
ಯಾಕಂದರೆ ಈ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಏನು ಹೇಳ್ತಾರೆ ಅಂತಂದರೆ, ಅರ್ಜಿನೇ ಕೊಡದೆ ಡಿನೋಟಿಫೈ ಆಗಿಬಿಟ್ಟದೆ.
ವಿಷಯ ಅರ್ಜಿ ಕೊಡಿ, ಅರ್ಜಿ ದೇವರಾಜ್
ಆಗ ತೊಂಬತ್ತ ತೊಂಬತ್ತಾರು ತೊಂಬತ್ತೇಳರಲ್ಲಿ ಮಂತ್ರಿಯಾಗಿದ್ದವರು ಬಚ್ಚೇಗೌಡರು.
ದೇವರಾಜ್ ಅರ್ಜಿ ಬಚ್ಚೇಗೌಡರು ಇದೇ ಅರ್ಜಿ
ಹ್ಞೂ ದೇವರಾಜನ್ನವರು ಹದಿಮೂರು ಎಂಟಲ್ಲ ಹದಿಮೂರು ಎಂಟು ತೊಂಬತ್ತಾರರಲ್ಲಿ ಒಂದು ಅರ್ಜಿ ಕೊಡ್ತಾರೆ.
ತೊಂಬತ್ತಾರರಲ್ಲಿ.
ತೊಂಬತ್ತೆಂಟು.
ತೊಂಬತ್ತಾರರಲ್ಲಿ
ಹೌದು ಹೌದು, ninety six correct correct ninety six.
Ninety ಸಿಕ್ಸ್ನಲ್ಲಿ ಒಂದು ಅರ್ಜಿ ಕೊಡ್ತಾರೆ. ಏನಂತ ಅರ್ಜಿ ಕೊಡ್ತಾರೆ ಅಂತಂದರೆ, ನನಗೆ ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡು ರಲ್ಲಿ ಮೂವತ್ತೇಳು ಗುಂಟೆ ಮತ್ತು ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಕುಷ್ಕಿ ಜಮೀನು, ಒಟ್ಟು ನಾಲ್ಕು ಎಕರೆ ಹದಿಮೂರು ಗುಂಟೆ ಕುಷ್ಕಿ ಜಮೀನು ನನ್ನ ತಂದೆಯವರಿಂದ ಪಿತ್ರಾರ್ಜಿತವಾಗಿ ಬಂದಿದ್ದು.
ಬೇರೆ ನಮ್ಮ
ದೇವರಾಜ್ ಬರೆದು ಇರೋದು ಇದು. ಪಿತ್ರಾರ್ಜಿತವಾಗಿ ಬಂದಿದ್ದು ಹಾಲಿ ನನ್ನ ಸ್ವಾಧೀನಾನುಭವದಲ್ಲಿದ್ದು, ನಾನು ಸದರಿ ಜಮೀನನ್ನು ನಂಬಿ ಕೃಷಿಯಿಂದ ಜೀವನ ಜೀವನ ನಿರ್ವಹಣೆ ಮಾಡುತ್ತಿದ್ದೇನೆ. ಮೇಲ್ಕಂಡ ಜಮೀನು ಬಿಟ್ಟು ನನಗೆ ಬೇರೆ ಎಲ್ಲಿಯೂ ಸಹಿತ ಯಾವುದೇ ವಿಧವಾದ ಜಮೀನು ವಗೈರೆ ಇರುವುದಿಲ್ಲ.
ನನಗೆ ನಾಲ್ಕು ಜನ ಗಂಡು ಮಕ್ಕಳಿದ್ದು ಅವರೆಲ್ಲರೂ ನಿರುದ್ಯೋಗಿಗಳಾಗಿರುತ್ತಾರೆ. ಪ್ರಸ್ತಾವಿತ ಖುಷ್ಕಿ ಜಮೀನನ್ನು ಸುಮಾರು ಹತ್ತು ಹುಣಸೆ ಮರ, ಮಾವಿನ ಮರಗಳು ಹನ್ನೆರಡು, ಹೊಂಗೆ ಮರ ಸುಮಾರು ಇಪ್ಪತ್ತೈದು, ಹತ್ತು ವರ್ಷದ ತೆಂಗಿನ ಮರ ಸುಮಾರು ಹನ್ನೆರಡು ಇರುತ್ತವೆ. ಸದರಿ ಜಮೀನನ್ನು ತಾವುಗಳೇನಾದರೂ ನಗರಾಭಿವೃದ್ಧಿ ಪ್ರಾಧಿಕಾರದ ಬಡಾವಣೆಯ ಉದ್ದೇಶಕ್ಕಾಗಿ ಭೂಸ್ವಾಧೀನ ನಡುವೆ ನಡೆದಿದ್ದು, ಪತ್ರದಲ್ಲಿ ಭೂಸ್ವಾಧೀನದಿಂದ ಕೈಬಿಟ್ಟು ನಾವುಗಳು ಕೃಷಿ ಜಮೀನನ್ನು ಮುಂದುವರಿಸಲು ಅವಕಾಶ ಮಾಡಿಕೊಡಬೇಕೆಂದು ಪ್ರಾರ್ಥಿಸುತ್ತೇನೆ. ಇದು ಅರ್ಜಿ. ದೇವರಾಜು ಮಿನಿಸ್ಟ್ರು ಆಗ ಬಚ್ಚೇಗೌಡರು, ಬಿ ಎನ್ ಬಚ್ಚೇಗೌಡರು.
ಇದ್ರ ಮೇಲೆ ಫೈರ್ ಫೈಲ್ ತಯಾರಾಯ್ತು,
ಆಮೇಲೆ ಇದ್ರ ಮೇಲೆ ಫೈಲ್ ಎಲ್ಲ ಪುಟಪ್ ಆಗಿ ಇದೆಲ್ಲ ಆಗುತ್ತೆ.
ಪುಟ್ಟಪ್ ಆಗ್ತದೆ, ಪ್ರೊಸೆಸಿಂಗ್ ನಡೀತದೆ.
ಆಗ ಡಿನೋಟಿಫಿಕೇಷನ್ ಮಾಡಲಿಕ್ಕೆ ಒಂದು ಸಮಿತಿ ಇರ್ತದೆ. ಇವರು ಆ ಸುಬ್ರಹ್ಮಣ್ಯ ಬಾಲಸುಬ್ರಹ್ಮಣ್ಯ ಹೆಸರಿನಲ್ಲಿ ಒಂದು ಸೈ
ಬಾಲ್ ಸುಬ್ರಹ್ಮಣ್ಯಂ ಕಮಿಟಿ. ವೆಂಕಟೇಶ, ಅದೊಂದು ಪೇಪರು ಕಮಿಟಿ
ಎಲ್ಲಿ ನೋಡಿ, ಅದು ಕೊಡಿ. ಬಾಲಸುಬ್ರಹ್ಮಣ್ಯ, ಇನ್ನೊಬ್ಬರು ಡೆವಲಪ್ಮೆಂಟ್ ಹಾಂ ಬಾಲಸುಬ್ರಹ್ಮಣ್ಯನ್, ವಿ ಬಾಲಸುಬ್ರಹ್ಮಣ್ಯನ್ ನಿಮಗೆ ಗೊತ್ತಿರ್ಬೋದು.
ಅದೆಲ್ಲ ಇದೆಯಲ್ಲ.
ಆ ಕಾಲದಲ್ಲಿ
ಪ್ರಿನ್ಸಿಪಲ್ ಸೆಕ್ರೆಟರಿ
ಕಂದಾಯ ಸೆಕ್ರೆಟರಿ ಆಗಿದ್ದರು,
ಸೆರಿಕಲ್ಚರ್ ಆಗಿದ್ರು, ಕಂದಾಯ ಇದ್ದರು.
ಸೆರಿಕಲ್ಚರ್ನಲ್ಲಿದ್ದರು, ಕಂದಾಯದಲ್ಲಿದ್ದರು. ಆಮೇಲೆ ಇವೆಲ್ಲ ಒತ್ತುವರಿಗಳನ್ನೆಲ್ಲ ಮಾಡಲಿಕ್ಕೆ ಅವರೇ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದದು.
One of the good one of the good officer.
Is a ಖಡಕ್ ಆಫೀಸರ್, ಗುಡ್ ಆಫೀಸರ್. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇತ್ತು. ಇದು meeting proceedings. Balasubramanian, principal secretary to government, revenue department. V Govindaraj, secretary to to government, urban development. K M Thammaiah, additional secretary to government, law department. ಇವರು ಮೂರು ಜನದ ಹೆಸರಿನಲ್ಲಿ ಒಂದು ಕಮಿಟಿ ಇರ್ತದೆ. ಅವರು ಮೀಟಿಂಗ್ ಮಾಡಿ
ಇದು ಮಾಡಿ ಡಿನೋಟಿಫೈ ಮಾಡ್ತಾರೆ ಅವರು. ಮಾಡಿ ಕರ್ನಾಟಕ ರಾಜ್ಯ ಪತ್ರಿಕೆದಲ್ಲಿ ಹೊರಡಿಸ್ತಾರೆ, ಈ ಜಮೀನನ್ನು ಬಿಡ್ತೀವಿ ಅಂತೇಳಿ.
ಆಗ ಮೀಟಿಂಗ್ ಮಾಡಿ
ಹಿಂದ್ಗಡೆ ಐತೆ ಅದು ಡೀಟೇಲ್. ತೊಂಬತ್ತೆಂಟರಲ್ಲಿ
ತೊಂಬತ್ತೆಂಟರಲ್ಲಿ
ಇದು ಪ್ರೊಸೀಡಿಂಗ್ಸ್ ಇದು,
ಈ ಪ್ರೊಸೀಡಿಂಗ್ಸ್ ಓದ್ಬಿಡ್ತೀನಿ ನಿಮಗೆ, ಯಾಕಂದರೆ Confusion ಆಗಬಾರ್ದು ನಿಮಗೆ.
ಯಾಕಂದರೆ ಬೇರೆ ಜಾಗನೂ ಇದೆ.
The committee noted that the Mysore U D A in its meeting held on twenty-four seven nineteen seventy-seven, nineteen ninety-seven, twenty-four seven nineteen ninety-seven has resolved to recommend to government to drop the acquisition proceedings in respect of land mentioned above, since this land is situated at one end of the scheme. One end of the scheme, ಕೊನೆಯಲ್ಲಿರ್ತದೆ ಯಾವುದೋ ಒಂದು ಕಡೆಗೆ, one end of the scheme. Further, it noted that in this land, the Karnataka Urban Water Supply and Drainage Board has not prepared any major plan for their scheme. No plans have been prepared for Mela, Melapura water supply scheme also.
Land ಇದೆ.
Uh, the final notification was issued during April nineteen ninety-two and August, no, sorry, nineteen ninety-seven, August for acquisition of the land by muda for its scheme.
Ninety seven.
The award has been passed.
No award, no no award as
No award has been passed yet, in view of the fact that if the land is denotified, the scheme will not get suffered and no award has been passed, and also the K U W S and has not prepared any major plan in the land, and committee accepted the resolution of the muda and recommended for denotification.
Dino
ರಾಜ್ಯದಲ್ಲಿ ಹತ್ತೊಂಬತ್ತು ಪ್ರಕರಣ ಆಗ್ತವೆ. ಅದರ ಅದರ ಜೊತೆಯಲ್ಲಿ ಸ್ಟೇಟಲ್ಲಿ ಹತ್ತೊಂಬತ್ತು ಪ್ರಕರಣ.
ಮೂಡಾದವರು ನಿರ್ಣಯ ಮಾಡಿ ಕಳಿಸಿರ್ತಾರೆ ಬಿಡಬಹುದು ಅಂತ. ಅದರ ಆಧಾರದ ಮೇಲೆ ಇವರು ಈ ಕಮಿಟಿಯವರು ತೀರ್ಮಾನ ತಗೊಳ್ತಾರೆ.
ಇದೆಯಾ ಅದು?
ಇವೆಲ್ಲ ನಾವು ಮಾಡಿದ್ವಾ?
ಇದರ ಇದರಲ್ಲಿ ಹತ್ತೊಂಬತ್ತು
ಅದ್ರ ಜೊತೆಗೆ
ಆ?
ಪ್ರಕರಣಗಳು ಮಾಡಿದ್ದಾರೆ.
ಇದ್ರ ಜೊತೆಗೆ
ಹತ್ತೊಂಬತ್ತು.
ರಾಜ್ಯದಲ್ಲಿ ಹತ್ತೊಂಬತ್ತು ಪ್ರಕರಣ ಆಗ್ತವೆ,
ಆಮೇಲೆ ಇದ್ರ ಜೊತೆಗೆ ಇನ್ನೂ ಈ ಕೆಸರೆ ನಾನ್ನೂರ ಅರವತ್ನಾಲ್ಕು ನಾನ್ನೂರ ಅರವತ್ತೆರಡು ಜೊತೆಗೆ ಇನ್ನೂ ಹದಿನೆಂಟು ಪ್ರಕರಣಗಳನ್ನು ಬಿಟ್ಬಿಡ್ತಾರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ.
ರಾಜ್ಯದ ಬೇರೆ ಬೇರೆ ಕಡೆ. ಇದು ಮೂಡ ರೆಸಲ್ಯೂಷನ್.
ಒಟ್ಟು ಹದಿಮೂ ಹತ್ತೊಂಬತ್ತು ಪ್ರಕರಣಗಳು, ಅದರಲ್ಲಿ ಇದು ಒಂದು,
ಹ್ಞೂ, ಅದನ್ನು ಹೇಳಿ ಬೇಸ್ಡ್ ಆನ್ ಮೂಡ ರೆಸಲ್ಯೂಷನ್ ಮಾಡಿದ್ದಾರೆ ಅದನ್ನು.
ಅದು ಒಂದು, ಅದು ನೋಡಿ ಅದು
ಇಲ್ಲ ಇಲ್ಲ ಐತೆ,
ಬೇಸ್ಡ್ ಆನ್ muda ರೆಸಲ್ಯೂಷನ್.
ಯಾವ್ದು ಸರ್?
ಇಲ್ಲ ಐತೆ ಕಣಣ್ಣ. ಇದರಲ್ಲೇ ಎರಡು ಜಾಗ ಮೈಸೂರಲ್ಲೇ Puttamma Venkatappa ಅನ್ನೋದೊಂದು, ನಿಂಗಾವೂರು ಜವರ.
ಇಲ್ಲ, ಇಲ್ಲಿದೆ sir. Four acre thirteen salt sixty two and four sixty four four sixty four
ಹಾಂ
ಹಾಂ, ಇಲ್ಲಿ
ನಮ್ಮದು three sixty plus.
see denotification of land measuring four acres thirteen guntas in survey number Four sixty two and four sixty four of Kesare village, Mysore, U D D four ninety nine M I B ninety six.
ರಾಜ್ಯಪತ್ರನೇ ಐತೆ.
ಇದನ್ನು ತೋರಿಸಿ. ಆಮೇಲೆ ಇದು ಬೇಸ್ಡ್ ಆನ್ MUDA ರೆಸೊಲ್ಯೂಷನ್, ಯಾಕೆಂದರೆ ರಾಜ್ಯಪಾಲರಿಗೆ ಮೂಡಾದಿಂದ ರೆಕಮೆಂಡೇಶನ್ ಇದೆಯಲ್ಲ ಅಂತ ಹೇಳಿದ್ದಾರೆ.
ಇದು ಅವರೇ ರೆಕಮೆಂಡ್ ಮಾಡಿರೋದು, ಬಾಲಸುಬ್ರಹ್ಮಣ್ಯವರ ಅಧ್ಯಕ್ಷತೆಯಲ್ಲಿದ್ದಂಥ ಕಮಿಟಿ ರೆಕಮೆಂಡ್ ಮಾಡಿರೋದು on the basis of the ಮೂಡಾದವರ
ತೋರಿಸ್ಬಿಡಿ sir.
ಇದನ್ನು ತೋರಿಸ್ಬೇಕು ಇದು.
ರೆಸಲ್ಯೂಷನ್ ಪ್ರಕಾರ
ಇದ್ರ
ಸೈಡಲ್ಲಿದೆ,
ಮಾಡಿದ್ದಾರೆ.
ಪಕ್ಕದಲ್ಲಿರೋದೇ ಪುಟ್ಟಮ್ಮ ಕುಂ ವೆಂಕ.
ಮಧ್ಯದಲ್ಲಿದೆ.